ಸಾರ್ವಜನಿಕವಾಗಿ ಕ್ಷಮೆ ಯಾಚಿಸಬೇಕು-ಎ ಮಂಜು. ಚಂದ್ರಶೇಖರ್ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದುಕೊಂಡು ಪ್ರಚಾರಕ್ಕಾಗಿ ನಮ್ಮ ಪಕ್ಷದ ನಾಯಕರ ವಿರುದ್ಧ ಇಲ್ಲಸಲ್ಲದ ಹೇಳಿಕೆ ನೀಡಿರುವುದು ಖಂಡನೀಯ. ಆದ್ದರಿಂದ ಸಾರ್ವಜನಿಕವಾಗಿ ಅವರು ಕ್ಷಮೆ ಯಾಚಿಸಬೇಕು ಅಂತ ಮಾಜಿ ಸಚಿವ ಎ ಮಂಜು ಅವರು ಒತ್ತಾಯಿಸಿದರು. ಎಸ್ಐಟಿ ತನಿಖಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇರುವ ಚಂದ್ರಶೇಖರ್ ತನ್ನ ಅಧೀನ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ. ಅದರಲ್ಲಿ ಕುಮಾರಸ್ವಾಮಿಯವರ ಹೆಸರನ್ನು ಉಲ್ಲೇಖಿಸಿದ್ದು ಅವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಈ ಬಗ್ಗೆ ಜೆಡಿಎಸ್ ಪಕ್ಷದ ಶಾಸಕರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರದ ಮೂಲಕ ಮನವಿ ಮಾಡಿಕೊಂಡಿದ್ದು, ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದೇವೆ ಎಂದರು. ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಅಧಿಕಾರಿ ಜನಸಾಮಾನ್ಯರಂತೆ ಮಾತನಾಡ್ತಾ ಇರುವುದು ಖಂಡನೀಯ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಹಿಂದೆ ವಿರೋಧ ಪಕ್ಷದ ನಾಯಕರಾದ ಸಂದರ್ಭದಲ್ಲಿ ಹಿರಿಯ ಐಪಿಎಸ್ ಅಧಿಕಾರಿ ಶಂಕರ್ ಬಿದ್ರಿ ಅವರು ಸದನದ ಒಳಗೆ ಬಂದ ಸಂದರ್ಭದಲ್ಲಿ ಅವರನ್ನು ಹೊರಗೆ ಕಳಿಸಲಾಗಿತ್ತು. ಈಗ ಚಂದ್ರಶೇಖರ್ ಮಾಡಿರುವ ಅಪಮಾನ ಎಲ್ಲ ಚುನಾಯಿತ ಜನಪ್ರತಿನಿಧಿಗಳಿಗೆ ಮಾಡಿದ ಅಗೌರವ ಅಂತ ಹೇಳಿದರು. ಇನ್ನು ಪೊಲೀಸರು ರಾಜಕಾರಣಿಗಳ ಗುಲಾಮರಾಗಬಾರದು. ಅಧಿಕಾರಿ ತನ್ನ ಅಧೀನ ಸಿಬ್ಬಂದಿಗೆ ಪತ್ರ ಬರೆಯಲೇಬಾರದು. ಒಂದು ವೇಳೆ ಪತ್ರ ಬರೆದಿದ್ರೂ ಅದು ಸೋರಿಕೆ ಆಗಿದ್ದು ಯಾಕೆ ಅಂತ ಪ್ರಶ್ನೆ ಮಾಡಿದರು. ರಾಜಕಾರಣಿಗಳು ತಪ್ಪು ಮಾಡಿದರೆ ಶಿಕ್ಷೆ ಆಗುತ್ತೆ. ಅದಕ್ಕಾಗಿ ತನಿಖೆ ನಡೆಸಿ ವರದಿಯನ್ನು ಸಲ್ಲಿಸಬೇಕು. ಅದನ್ನು ಬಿಟ್ಟು ಈ ರೀತಿ ಉಡಾಫೆಯಿಂದ ವರ್ತಿಸುವುದು ಸರಿಯಲ್ಲ ಅಂತ ಕಿಡಿಕಾರಿದರು.
ನಮ್ಮ ನಾಯಕರಾದಂಥ ಕುಮಾರಸ್ವಾಮಿ ವಿರುದ್ಧ ಪೊಲೀಸ್ ಅಧಿಕಾರಿ ಚಂದ್ರಶೇಖರ್ ಅವರು ಮಾತಾಡಿರ್ತಕ್ಕಂಥ ಹೇಳಿಕೆ, ಅವರು ಬರೆದಂಥ ಪತ್ರ ಲೀಕೇಜ್ ಆಗಿದ್ದು, ಅದ್ರ ಬಗ್ಗೆ ತನಿಖೆ ಆಗಬೇಕು. ಅವರು ತನಿಖಾ ಅಧಿಕಾರಿಯಾಗಿ ಕೆಲಸ ಮಾಡಿಲ್ಲ ಸರಿಯಾಗಿ. ಅದನ್ನು ಬಿಟ್ಟು ಬೇರೆ ಥರವಾದಂಥ ಪದಗಳ ಬಳಕೆಯನ್ನು ಮಾಡಿರ್ತಕ್ಕಂಥದ್ದು ಎಲ್ಲರಿಗೆ ಗಮನಕ್ಕೆ ಬಂದಿದೆ. ಅವರು ತನಿಖಾ ಅಧಿಕಾರಿಯಾಗಿರೋಕ್ಕೆ ಅರ್ಹರಲ್ಲ ಅಂತಕ್ಕಂಥದ್ದನ್ನು ಮನಗಂಡು ನಿನ್ನೆ ನಾವೆಲ್ಲ ನಮ್ಮ ಪಕ್ಷದ ಶಾಸಕರು, MLCಗಳು ಎಲ್ಲ ಸೇರಿ ನಮ್ಮ ಚೀಫ್ ಸೆಕ್ರೆಟರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ನಿಮ್ಮ ಮುಖಾಂತರ ನಮ್ಮ ಆಗ್ರಹ ಏನು ಅಂದರೆ, ಪೊಲೀಸ್ ಅಧಿಕಾರಿಗೆ, ತನಿಖಾಧಿಕಾರಿಗೆ ಕೊಟ್ಟಿರ್ತಕ್ಕಂಥದ್ದು ತನಿಖೆ ಮಾಡೋದಕ್ಕೆ ಮತ್ತು ರಿಪೋರ್ಟ್ ಕೊಡೋದಕ್ಕೆ ದಿನ ಬಿಟ್ಟರೆ ಬೇರೆ ಥರ ಮಾತಾಡಿ ಪ್ರಚಾರ ತಗೊಳ್ಳೋದಕ್ಕೆ ಎಲ್ಲೇ ಯಾವುದೇ ಆದಂಥ ಕಾನೂನಲ್ಲಿ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದರಲ್ಲೂ ಇವರು ಆ ಪದ ಬಳಕೆ ಇದೆಯಲ್ಲ, ಅದು ಯಾರು ಹೇಳ್ಕೊಟ್ರೋ ಯಾರು ಕಲ್ಸ್ಕೊಟ್ರೋ ಗೊತ್ತಿಲ್ಲ ನಮಗೆ. ಬಹುಶಃ ಮಾತಾಡ್ಬೇಕಾದ್ರೆ ಭಾರಿ ಜವಾಬ್ದಾರಿತಲ್ಲಿರ್ತಕ್ಕಂಥವ್ರು ಹುಷಾರಾಗಿ ಮಾತಾಡೋದನ್ನು ಕಲ್ತ್ಕೋಬೇಕು. ಅವ್ರು ಮಾತಾಡಿರೋದು ನೋಡಿದರೆ ಯಾರೋ ಫುಟ್ಪಾತ್ ಮೇಲೆ ಮಾತಾಡ್ತಾರಲ್ಲ ಆ ರೀತಿ ಮಾತಾಡಿರ್ತಕ್ಕಂಥದ್ದು ಒಳ್ಳೆಯ ವಾತಾವರಣ ಪೊಲೀಸ್ ಇಲಾಖೆಗೆ ಅಲ್ಲ ಅಂತಕ್ಕಂಥದ್ದು.
ಅವ್ರ ಜವಾಬ್ದಾರಿ ಏನು? ತನಿಖಾಧಿಕಾರಿ ಆಗಿದ್ದಾರೆ, ರಿಪೋರ್ಟ್ ಕೊಡಬೇಕು. ಆ ರಿಪೋರ್ಟ್ ಕೊಟ್ಟಲ್ಲಿ ರೈಟ್ ಇದೆಯೋ ತಪ್ಪಿದೆಯೋ ಅದನ್ನು ಪರಿಶೀಲಿಸ್ತಕ್ಕಂಥದ್ದು ಹೈಯರ್ ಆಫೀಸರ್ ಪರಿಶೀಲಿಸ್ತಾರೆ. ಅದನ್ನು ಬಿಟ್ಟು ಯಾರೋ ಫಾರಿನ್ನ ಒಂದು ಪುಸ್ತಕನ ಓದೋನೋ ಬಿಟ್ಟವನೋ ಗೊತ್ತಿಲ್ಲ ನಮಗೆ, ಅದನ್ನು ಹೋಲಿಕೆ ಮಾಡಿ ಹೇಳ್ತಕ್ಕಂಥದ್ದು ಇದೆಯಲ್ಲ, ಯಾವ ಸಂದೇಶ ಅಂತ ನಮ್ಮ ಪ್ರಶ್ನೆ. ಅದು ನೇರವಾಗಿ ಹೇಳೋದಾದರೆ ಅವರು ಹೇಳಿಲ್ಲ, ಅವ್ರ ಕೈಲಿ ಹೇಳ್ಸಿದ್ದಾರೆ ಅಂತಕ್ಕಂಥದ್ದು ಇದರಲ್ಲಿ ಎದ್ದು ಕಾಣಿಸ್ತದೆ. ಯಾಕೆಂದರೆ ಪೊಲೀಸ್ ಅಧಿಕಾರಿಯಾಗಿ ಅವ್ರಿಗೆ ಜವಾಬ್ದಾರಿಯುತವಾಗಿ ಅವರು ಏನು ಕಾರ್ಯನಿರ್ವಹಿಸಬೇಕು ಅಂತೇಳಿ ಮೊದಲು ಬಂದಂಥ ಸಂದರ್ಭದಲ್ಲಿ, ಓದ್ ತಗೊಳ್ಳೋಂಥ ಸಂದರ್ಭದಲ್ಲಿ ಅವ್ರಿಗೆ ಪಾಠವನ್ನು ಸರ್ಕಾರ ನೀತಿ ನಿಯಮಗಳನ್ನ ಕಾನೂನಲ್ಲಿ ಹೇಳ್ಕೊಡ್ತದೆ. ಅದನ್ನು ಮೀರಿ ಪ್ರಚಾರ ಪ್ರಿಯರಾಗಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಸರಿಯಲ್ಲ. ಬಹುಶಃ ಈಗ ಅವ್ರ ಮೇಲೆ ಹಲವಾರು ಆಪಾದನೆಗಳಿದ್ದಾವೆ. ಎಲ್ಲ ಆಪಾದನೆಗಳಲ್ಲೂ ಏನೇನು ಮಾಡ್ಕೊಂಡವ್ರೋ ನಮಗೆ ಗೊತ್ತಿಲ್ಲ, ಅದು ಬೇರೆ ಪ್ರಶ್ನೆ. ಇದ್ದಿದ್ದಂತೂ ನಿಜ, ಮುಂದೇನಾಗಿದೆ ಅಂತ ಗೊತ್ತಿಲ್ಲ. ಅವ್ರ ಮಾವನು ಕೂಡ DCR ಆಗಿದ್ದರು, ಅವರ ಹಗರಣಗಳಿದ್ದಾವೆ, ಅದು ಮುಚ್ಚಿದ್ದಾವೆ, ಇನ್ನೊಂದಿದ್ದಾವೆ, ಅದ್ರ ಬಗ್ಗೆನೂ ನಾವು ಮಾತಾಡಲ್ಲ. ಈಗ ಮಾತಾಡಿರ್ತಕ್ಕಂಥದ್ದನ್ನ ಕಾಂಗ್ರೆಸ್ ಮಂತ್ರಿಗಳು ಮಾತಾಡಿರೋ ತಪ್ಪೇನಿದೆ?